ನೀವು ಅಮೆರಿಕದ ಪೌರತ್ವ ಪಡೆದು ಅಧಿಕೃತ ಪ್ರಜೆ ಆಗಬೇಕಾದ್ರೆ ಗುಣವಂತರೇ ಆಗಿರಬೇಕು. ಸನ್ನಡತೆ ಇದ್ದವರು, ನೈತಿಕತೆಯನ್ನು ಅಳವಡಿಸಿಕೊಂಡವರು, ನೀತಿಯ ಮಾರ್ಗದಲ್ಲಿ ನಡೆಯೋರಿಗೆ ಅಮೆರಿಕದ ಸಿಟಿಜನ್‌ಶಿಪ್ ಸಿಗುತ್ತೆ. ಅಂದರೆ ಸಿಟಿಜನ್‌ಶಿಪ್ ಸಿಗಬೇಕು ಅಂದರೆ ಈ ಗುಣಗಳು ಇರಲೇಬೇಕಾಗುತ್ತೆ. ಇಲ್ದಿದ್ರೆ ಇದೇ ಕಾರಣದಿಂದಾಗಿ ಪೌರತ್ವದ ಅರ್ಜಿ ರಿಜೆಕ್ಟ್ ಆಗಬಹುದು ಅಥವಾ ಪರಿಶೀಲನೆಗೆ ಇನ್ನಷ್ಟು ದಿನ ತಡ ಆಗಬಹುದು. ಏನಿದು ಪೌರತ್ವಕ್ಕೆ ಬೇಕಾದ ಹೊಸ ಗುಣ? ಅಮೆರಿಕಾದಲ್ಲಿರೋ ವಲಸಿಗರಿಗೆ ಸವಾಲ್. ಅಮೆರಿಕದ ಪೌರತ್ವ ಪಡೆಯುವ ಕನಸು ಕಾಣ್ತಿರೋ ಲಕ್ಷಾಂತರ ವಲಸಿಗರಿಗೆ ಇದೊಂದು ಪ್ರಮುಖ ಸುದ್ದಿ. ಟ್ರಂಪ್ ಆಡಳಿತದಲ್ಲಿ ಉತ್ತಮ ನೈತಿಕ ಗುಣ, Good Moral Character ಪರಿಶೀಲನೆಯ ಕಠಿಣ ನಿಯಮಗಳನ್ನ ವಿಸ್ತರಿಸಲಾಗ್ತಿದೆ. ಇದು ಪೌರತ್ವದ ಅರ್ಜಿದಾರರ ಮೇಲೆ ಮಹತ್ವದ ಪರಿಣಾಮ ಬೀರ್ತಾ ಇದೆ. ಅಮೆರಿಕದ ಪೌರತ್ವ ಮತ್ತು ವಲಸೆ ಸೇವೆಗಳ ಹೊಸ ನೀತಿಯ ಪ್ರಕಾರ ಪೌರತ್ವಕ್ಕಾಗಿ ಬರುವ ಅರ್ಜಿಗಳನ್ನು ಪರಿಶೀಲಿಸುವಾಗ ಉತ್ತಮ ನಡತೆಯ ಬಗ್ಗೆ ಹೆಚ್ಚು ಗಮನ ಹರಿಸುವಂತೆ ಸೂಚಿಸಲಾಗಿದೆ. ಪೌರತ್ವ ಪಡೆಯುವವರಿಗೆ ಉತ್ತಮ ನೈತಿಕ ಗುಣ ಇರಬೇಕು ಅನ್ನೋದು ಹೊಸ ನಿಯಮವೇನಲ್ಲ, ಆದರೆ ಈ ಹಿಂದಿನ ನೀತಿಯನ್ನು ಈಗ ಮತ್ತಷ್ಟು ವಿಸ್ತರಿಸಲಾಗ್ತಿದೆ. ಅದನ್ನು ಸಮಗ್ರ ಮೌಲ್ಯಮಾಪನಕ್ಕೆ ಒಳಪಡಿಸಲಾಗ್ತಿದೆ. ಅಂದರೆ ಅರ್ಜಿಗೆ ಅನುಮೋದನೆ ಸಿಗಬೇಕು ಅಂದರೆ ನೈತಿಕ ನಡತೆಯೂ ಮುಖ್ಯವಾಗುತ್ತೆ. ತಪ್ಪು ಮಾಡಿದವರು ಯಾರವ್ರೆ, ತಪ್ಪೇ ಮಾಡದವರು ಎಲ್ಲವ್ರೆ ಅಲ್ವಾ? ಮನುಷ್ಯ ಒಂದಲ್ಲ ಒಂದು ರೀತಿ ತಪ್ಪು ಮಾಡಿರ್ತಾರೆ. ಅದು ಸಣ್ಣದು ದೊಡ್ಡದು ಅನ್ನೋದು ವ್ಯತ್ಯಾಸ. ಇಲ್ಲಿ ಪೌರತ್ವ ಪಡೆಯೋರಿಗೆ ತಪ್ಪು ಮಾಡಿದಾರ ಅನ್ನೋದ್ರ ಬಗ್ಗೆ ನಡೆಸೋ ಯಾಂತ್ರಿಕವಾದ ಪರಿಶೀಲನೆ ಅಲ್ಲ. ಇದು ವಲಸಿಗರ ನಡವಳಿಕೆ, ಸಾಮಾಜಿಕ ನಿಯಮಗಳಿಗೆ ಅವರ ಬದ್ಧತೆ ಮತ್ತು ಸಮುದಾಯಕ್ಕೆ ನೀಡಿದ ಉತ್ತಮ ಕೊಡುಗೆಗಳು, ಈ ಎಲ್ಲವನ್ನ ಪರಿಗಣಿಸಿ ಸಮಗ್ರವಾದ ಮೌಲ್ಯಮಾಪನ ಮಾಡಲಾಗುತ್ತೆ. ನೀತಿವಂತರು ಅನ್ನೋದನ್ನ ಅಳೆಯೋದು ಹೇಗೆ? ವಲಸಿಗರಿಂದ ಅರ್ಜಿ ತಡೆಯೋಕೆ ಈ ಕ್ರಮ? ಉತ್ತಮ ನೈತಿಕ ಗುಣವನ್ನು ಅಳೆಯೋಕೆ ಒಂದಷ್ಟು ಮಾನದಂಡಗಳನ್ನ ಇಟ್ಟುಕೊಳ್ಳಲಾಗಿದೆ. ಒಂದು, ಸಮುದಾಯದಲ್ಲಿ ತಮ್ಮನ್ನು ಎಷ್ಟರ ಮಟ್ಟಿಗೆ ತೊಡಗಿಸ್ಕೊಂಡಿದ್ದಾರೆ ಅನ್ನೋದು. ನೀವು ವಾಸಿಸುವ ಕಮ್ಯುನಿಟಿಯಲ್ಲಿ ಎಷ್ಟು ಸಕ್ರಿಯರಾಗಿದ್ದೀರಾ, ನಿಮ್ಮ ಕೌಟುಂಬಿಕ ಜವಾಬ್ದಾರಿಗಳನ್ನ ಹೇಗೆ ನಿಭಾಯಿಸ್ತಿದ್ದೀರಾ ಅನ್ನೋದನ್ನು ಗಮನಿಸಲಾಗುತ್ತೆ. ಹಾಗೆ ನಿಮ್ಮ ಶೈಕ್ಷಣಿಕ ಪ್ರಗತಿ ಹೇಗಿದೆ, ನೀವು ಸ್ಥಿರವಾದ ಮತ್ತು ಕಾನೂನುಬದ್ಧವಾದ ಉದ್ಯೋಗವನ್ನು ಹೊಂದಿದ್ದೀರಾ, ನೀವು ನಿಯಮಿತವಾಗಿ ತೆರಿಗೆ ಪಾವತಿ ಮಾಡ್ತಿದ್ದೀರಾ, ನೀವು ಎಷ್ಟು ಸಮಯದಿಂದ ಅಮೆರಿಕದಲ್ಲಿ ಕಾನೂನುಬದ್ಧವಾಗಿ ವಾಸ ಮಾಡ್ತಿದ್ದೀರಾ, ಈ ಎಲ್ಲದರ ಬಗ್ಗೆಯೂ ಪರಿಶೀಲನೆ ಆಗುತ್ತೆ. ಕಾನೂನುಬದ್ಧವಾಗಿ ವಾಸಿಸೋದು ಮತ್ತು ಉತ್ತಮ ನೈತಿಕ ಗುಣ ಹೊಂದಿರೋದು ಎರಡೂ ಮುಖ್ಯವಾಗುತ್ತೆ. ಕಾನೂನುಬದ್ಧವಾಗಿ ವಾಸ ಮಾಡ್ತಿದ್ದೀನಿ ಅಂದ ಮಾತ್ರಕ್ಕೆ ಪೌರತ್ವಕ್ಕೆ ಅನುಮೋದನೆ ಸಿಗೋದಿಲ್ಲ ಅನ್ನೋದನ್ನು ಪೌರತ್ವ ಮತ್ತು ವಲಸೆ ಸೇವೆಗಳ ಇಲಾಖೆ ತಿಳಿಸಿದೆ. ಅಜಾಗರೂಕತೆಯಿಂದ ಅಥವಾ ಪದೇ ಪದೇ ಸಂಚಾರ ನಿಯಮಗಳನ್ನ ಉಲ್ಲಂಘಿಸೋದು, ಕಿರುಕುಳ ನೀಡೋದು ಅಥವಾ ಆಕ್ರಮಣಕಾರಿಯಾಗಿ ವರ್ತಿಸೋದು, ಇಂಥ ನಡತೆಗಳನ್ನ ಸರಿಪಡಿಸ್ಕೊಳ್ಬೇಕಾಗತ್ತೆ. ತಪ್ಪು ಮಾಡಿದ ಅರ್ಜಿದಾರರು ತಮ್ಮ ನಡತೆಯನ್ನು ಸುಧಾರಿಸ್ಕೊಂಡಿದ್ರೆ ಅದನ್ನು ಸಹ ಪರಿಗಣಿಸಲಾಗುತ್ತೆ. ಉದಾಹರಣೆಗೆ ನಿಯಮಗಳನ್ನ ಪಾಲಿಸೋದು, ಬಾಕಿ ಇರೋ ತೆರಿಗೆ ಅಥವಾ ಮಕ್ಕಳ ಪೋಷಣೆ ವೆಚ್ಚವನ್ನು ಪಾವತಿಸೋದು, ಸಮುದಾಯದಿಂದ ಬೆಂಬಲ ಪತ್ರಗಳನ್ನು ಪಡೆಯೋದು ಅರ್ಜಿದಾರರಿಗೆ ಪ್ಲಸ್ ಪಾಯಿಂಟ್ ಆಗುತ್ತೆ. ಈ ನೀತಿಯ ಬಗ್ಗೆ ಬೇರೆ ಬೇರೆ ರೀತಿಯ ಅಭಿಪ್ರಾಯಗಳು ವ್ಯಕ್ತವಾಗ್ತಾ ಇವೆ. ಅತ್ಯುತ್ತಮ ವ್ಯಕ್ತಿಗಳಿಗೆ ಅಮೆರಿಕದ ಪೌರತ್ವ ಸಿಗೋಕೆ ಈ ನಿಯಮಗಳು ಅನುಕೂಲ ಅಂತ ಒಂದು ವಾದ ಆದರೆ, ಮತ್ತೊಂದು ಕಡೆ ಇದು ವಲಸಿಗರಿಗೆ ಅಮೆರಿಕದ ಪೌರತ್ವ ಸಿಗದಂತೆ ಮಾಡೋಕೆ, ಅವರು ಅರ್ಜಿ ಸಲ್ಲಿಸೋದನ್ನು ತಡೆಯೋಕೆ ನೈತಿಕ ಗುಣವನ್ನು ಅಸ್ತ್ರವನ್ನಾಗಿ ಮಾಡಿಕೊಳ್ಳಲಾಗ್ತಿದೆ ಅಂತ ವಿಶ್ಲೇಷಿಸಲಾಗ್ತಿದೆ. ಒಟ್ನಲ್ಲಿ ಅಮೆರಿಕದ ಪೌರತ್ವಕ್ಕೆ ಅರ್ಜಿ ಸಲ್ಲಿಸೋರು ತಮ್ಮ ಅರ್ಜಿಯ ಬಗ್ಗೆ ಹೆಚ್ಚು ಜಾಗರೂಕರಾಗಿರಬೇಕು. ಕೇವಲ ಅಪರಾಧಗಳಿಂದ ದೂರವಿದ್ದರೆ ಸಾಲೋದಿಲ್ಲ, ಸಮಾಜಕ್ಕೆ ಸಕಾರಾತ್ಮಕ ಕೊಡುಗೆಗಳನ್ನ ಕೊಡೋದು, ಉತ್ತಮ ನಡತೆಯನ್ನು ದಾಖಲೆಗಳ ಮೂಲಕ ಸಾಬೀತುಪಡಿಸೋದು ಕೂಡ ಅನಿವಾರ್ಯವಾಗಿದೆ.